ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. सकलवचनचेतो देवता भारती सा मम वचसि निधत्तां सन्निधिं मानसे च. नमोऽस्तु तात्विका देवाः विष्णुभक्तिपरायणाः धर्ममार्गे प्रेरयन्तु भवन्तु सर्वदेव हि. नौमिन्याय सुधाधिकृज्जमुनीन् श्रीपादरत्सन्मणीन् व्यासार्यान् विविधागमाद्विविहरान् श्रीवादिराजानपि वन्दे हंसवरान् रघुत्तमगुरून् वैदग्ध्यवारां निधीन् श्रीसत्यव्रत राघवेन्द्रमुनिपान् सद्बोधसध्यानपान्. विद्यायां विबुधाचार्यं वेदज्ञानब्धिचन्दिरं दुर्मतध्वान्तमार्ताण्डं श्रीसत्यध्यानं मुनिं भजे. सत्याभिज्ञकराब्जोत्थान पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुधारतान्. शास्त्रेषु पारदृश्वानं शास्त्रज्ञेषु च वत्सलं दीनभक्तोद्धारकरं श्रीसत्यात्मानं यतिं भजे. विद्यापीठविदातारं विद्यावारिधिचन्दिरं विद्यार्थिवत्सलं वन्दे महामहिमसद्गुरुम्. आपादमौलिपर्यन्तं गुरूणामाकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः. आपादमौलिपर्यन्तं गुरूणामाकृतिं स्मरेत् तेन विघ्नाः प्रणश्यन्ति ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶೂರೋ ನಾಮ ಯದುಶ್ರೇಷ್ಠಃ ವಸು ದೇವಾಪಿತಾ ಭವತ್ ತಸ್ಯ ಕನ್ಯಾ ಪೃಥಾ ನಾಮ ರೂಪೇಣ ಅಸೃದೃಶಿ ಭುವಿ. ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಹಿಂದಿನ ಕಥಾಭಾಗ ಗಾಂಧಾರ ದೇಶದ ರಾಜನ ಮಗಳಾಗಿರತಕ್ಕಂತಹ ಗಾಂಧಾರಿಯನ್ನ ಅವಳ ಅಪಾರವಾದ ಸೌಂದರ್ಯ, ಅವಳ ವಿದ್ಯೆ, ಅವಳ ವಿನಯವಂತಿಕೆ ಅದೆಲ್ಲವನ್ನ ಕಂಡ ಭೀಷ್ಮಾಚಾರ್ಯರು ಗಾಂಧಾರ ದೇಶದ ರಾಜನಿಗೆ ಪ್ರಾರ್ಥನೆಯನ್ನು ಮಾಡಿ ಬೇಡಿಕೊಂಡು ಕೇಳಿಕೊಂಡು ಧೃತರಾಷ್ಟ್ರನಿಗೆ ತಂದು ಮದುವೆಯನ್ನು ಮಾಡ್ತಾ ಇದ್ದಾರೆ.
ತದನಂತರದಲ್ಲಿ ಜೊತೆಗೆ ಅಷ್ಟೇ ಅಲ್ಲದೇನೆ ಅಷ್ಟೇ ಅಲ್ಲದೇನೆ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಕೇವಲ ಗಾಂಧಾರ ದೇಶದ ಗಾಂಧಾರಿಯನ್ನು ಮಾತ್ರ ಮದುವೆ ಮಾಡೋದಷ್ಟೇ ಅಲ್ಲದೇನೆ ಅವಳ ಜೊತೆಗೆ ಇರತಕ್ಕಂತಹ ಅವಳ ಹತ್ತು ಜನ ತಂಗಿಯರನ್ನೂ ಮದುವೆ ಮಾಡ್ತಾರೆ ಭೀಷ್ಮಾಚಾರ್ಯರು. ಜೊತೆಗೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ರಾಜ್ಯವನ್ನಾಳಿ ಅಲ್ಲಿ ಇರುವಂತಹ ಎಲ್ಲಾ ದೇವತಾ ಅನೇಕ ಜನ ರಾಣಿಯರನ್ನೂ ಕೂಡ ಮಹಾರಾಣಿಯರನ್ನ ಮದುವೆಯನ್ನು ಮಾಡ್ತಾರೆ ಭೀಷ್ಮಾಚಾರ್ಯರು. ಅವರೆಲ್ಲರೂ ಕೂಡ ಧೃತರಾಷ್ಟ್ರನ ಮಡದಿಯರಾದರೆ ಆ ಮಡದಿಯರ ಗುಂಪಿನಲ್ಲಿ ಗಾಂಧಾರಿ ಪಟ್ಟದ ಮಹಿಷಿ ಅಂತ ಕರೆಸಿಕೊಳ್ಳುತ್ತಾಳೆ. ಹೀಗೆ ಧೃತರಾಷ್ಟ್ರ ಗಾಂಧಾರಿಯ ಕಥಾಭಾಗವನ್ನು ಮಹಾಭಾರತ ವರ್ಣನೆ ಮಾಡಿ ಆದ ಮೇಲೆ ಕುಂತಿದೇವಿಯ ಪೂರ್ವವೃತ್ತಾಂತ, ದೂರ್ವಾಸರಿಂದ ಮಂತ್ರದ ಉಪದೇಶವನ್ನು ಪಡೆದಿರತಕ್ಕಂತಹ ಕಥಾಭಾಗವನ್ನ, ಜೊತೆಗೆ ಕರ್ಣನ ಉತ್ಪತ್ತಿ ಮತ್ತು ಅವನನ್ನ ಬಿಟ್ಟಿರುವಂತಹದ್ದು, ಈ ರೀತಿಯಾದ ನಾನಾ ವಿಧವಾಗಿರತಕ್ಕಂತಹ ಕಥೆಗಳನ್ನ ಮಹಾಭಾರತ ಮುಂದಕ್ಕೆ ಹೇಳುತ್ತೆ. ಈ ವಸುದೇವನ ತಂದೆಯಾಗಿರತಕ್ಕಂಥವನು ಶೂರ ಅಂತನ್ನುವಂತಹ ಮಹಾರಾಜ. ಶೂರ ಅಂತನ್ನುವಂತಹ ಯದುಶ್ರೇಷ್ಠನಾಗಿರತಕ್ಕಂಥವನು ಅವನ ಮಗಳಾಗಿರತಕ್ಕಂತಹ ಪೃಥಾ ಅಂತವಳು, ಇವಳೇ ಕುಂತಿ. ಈ ಶೂರ ಮಹಾರಾಜನೇನಿದ್ದಾನೆ ನೋಡಿ, ಶೂರ ಮಹಾರಾಜನ ಅಮೋಘವಾಗಿರತಕ್ಕಂತಹ ಮತ್ತೊಬ್ಬ ಆತ್ಮೀಯನಾಗಿರತಕ್ಕಂತಹ ಸ್ನೇಹಿತ. ಅದನ್ನ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ನಮಗೆ ಅತ್ಯಂತ ಸ್ಪಷ್ಟೀಕರಣವನ್ನು ಮಾಡ್ತಾರೆ. ಶೂರರಾಜನ ಮಗಳು ಪೃಥೆ, ಇಲ್ಲಂತನ್ನೋದಿಲ್ಲ, ಅತ್ಯಂತ ಗುಣವತಿಯಾಗಿದ್ದಾಳೆ, ರೂಪವಂತಳಾಗಿದ್ದಾಳೆ. ಅವಳನ್ನ ತಂದೆಯಾಗಿರತಕ್ಕಂತಹ ಶೂರ ಮಹಾರಾಜ ತನ್ನ ಆತ್ಮೀಯ ಮಿತ್ರನಾಗಿರತಕ್ಕಂತಹ ಕುಂತಿ ಭೋಜನಿಗೆ ದತ್ತಕ್ಕೆ ಕೊಟ್ಟಿರ್ತಾನೆ. ಶಾಸ್ತ್ರದ ಪೂರ್ವ ಶಾಸ್ತ್ರಪೂರ್ವಕವಾಗಿ ದತ್ತಕ್ಕೆ ಕೊಟ್ಟಿರ್ತಾರೆ. ಈ ನಿಟ್ಟಿನಲ್ಲಿ ದತ್ತಕ್ಕೆ ತೆಗೆದುಕೊಂಡಿರತಕ್ಕಂತಹ ಆ ಪೃಥೆಯನ್ನ ತನ್ ದತ್ತಕ ತಂದೆಯಾದ ಕುಂತಿ ಭೋಜ, ಆದ್ದರಿಂದಾಗಿ ಅವನೇ ಬೆಳೆಸಿದ, ಆದ್ದರಿಂದಾಗಿ ಅವಳಿಗೆ ಕುಂತಿ ಕುಂತಿ ಅಂತ ಹೆಸರು ಬಂತು. ಈ ರೀತಿಯಾಗಿ ಅವಳ ವೃತ್ತಾಂತವನ್ನ ಮಹಾಭಾರತ ನಮಗೆ ತಿಳಿಸಿಕೊಡುತ್ತೆ. ಜೊತೆಗೆ ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಮತ್ತೊಂದು ಮಾತನ್ನು ಹೇಳ್ತಾ ಇದ್ದಾರೆ. ತನ್ನ ತಂದೆಯ ತಂಗಿ ಮನೆಗೆ ಕೊಟ್ಟಾಗ ವಿಶೇಷವಾಗಿ ಮೊದಲಿನಂತೇನೆ ಅವಳು ಇದ್ಲು. ಅಂದ್ರೆ ಶೂರನ ಮಗಳಾಗಿಯೂ ಜೊತೆಗೆ ಕುಂತಿ ಭೋಜನ ವಿಶೇಷವಾಗಿ ಮಗಳಾಗಿ ಅವಶ್ಯವಾಗಿ ಅಲ್ಲಿ ವಾಸವಾಗಿ ಇದ್ಲು ಅಂತ ಹೇಳ್ತಾರೆ. ಕುಂತಿ ಭೋಜನ ಮನೆಯಲ್ಲಿ ಇರ್ತಾ ಇರುವಂತಹ ಪ್ರಸಂಗದಲ್ಲಿ ಕುಂತಿ ಏನ್ ಮಾಡ್ತಿದ್ಲು ಮದುವೆ ಆಗೋಕ್ಕಿಂತಲೂ ಪೂರ್ವದಲ್ಲಿ ಅವಳೆಲ್ಲ ಏನ್ ಮಾಡ್ತಿದ್ಲು ಅಂದ್ರೆ, ಸಾ ನಿಯುಕ್ತ ಪಿತೃಗ್ರೇಹೆ ದೇವತಾ ಅತಿಥಿ ಭೋಜನೆ ಉಗ್ರಂ ತಪಶ್ಚರತ್ ಸಾಂಗಂ ಬ್ರಾಹ್ಮಣಾಂ ಸಮ ಸಮಶೀತ ವ್ರತಂ. ಅದ್ಭುತವಾಗಿರತಕ್ಕಂತಹ ಆ ಒಂದು ವ್ರತವನ್ನ ಅನುಷ್ಠಾನವನ್ನು ಮಾಡ್ತಾ ಇದ್ಲು ಕುಂತಿದೇವಿ. ಅರ್ಥಾತ್ ಅದೊಂದು ನಿಯಮವನ್ನು ಇಟ್ಟುಕೊಂಡಿದ್ಲು, ಅದೇ ಒಂದು ಒಂದು ಸೇವೆ ಅಂತ ಭಾವಿಸಿದ್ಲು ಕುಂತಿದೇವಿ. ಏನದು, ಏನ್ ವಿಶೇಷ ಹೇಳ್ತಾರೆ? ಕುಂತಿ ಭೋಜ ತನ್ನ ಮಗಳಾಗಿರತಕ್ಕಂತಹ ಕುಂತಿದೇವಿಗೆ ನಿಯೋ ನಿಯೋಜನೆ ಮಾಡಿದ್ದ. ಅಮ್ಮ, ಇಷ್ಟು ಕೆಲಸ ಮಾಡ್ಬೇಕು ನೀನ್. ಏನ್ ಕೆಲಸ ಮಾಡ್ಬೇಕು ಅಂತಂದ್ರೆ, ಪ್ರತಿನಿತ್ಯದಲ್ಲಿ ಬರ್ತಾ ಇರತಕ್ಕಂತಹ ನಮ್ಮ ಮನೆಗೆ ಬಂದಿರುವ ಅತಿಥಿ ಅಭ್ಯಾಗತರ ಬ್ರಾಹ್ಮಣರನ್ನ ವಿಶಿಷ್ಟವಾದ ಪೂಜೆಯನ್ನು ಮಾಡೋ ಕೆಲಸ ನಿಂತು, ಅದೇ ಒಂದು ದೊಡ್ಡ ಕೆಲಸ. ಹೇಳ್ತಾರೆ ದೇವತಾ ಅತಿಥಿ ಭೋಜನೆ, ದೇವತೆಗಳಿಗೆ ವಿಶಿಷ್ಟವಾಗಿರತಕ್ಕಂತಹ ನಾನಾ ತರದ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ನೈವೇದ್ಯವನ್ನು ಮಾಡಿಸಬೇಕಾಗಿರುವಂತಹದ್ದು. ಆಯಾ ಕಾಲ ಕಾಲ ಯಾವ ಯಾವ ಕಾಲಕ್ಕೆ ಯಾವ ಯಾವ ದೇವತೆಯನ್ನು ಹೇಗೆ ಹೇಗೆ ಪೂಜೆ ಮಾಡಬೇಕೋ ಅದ ಚೆನ್ನಾಗಿ ತಿಳಿದುಕೊಂಡು ಆ ಕ್ರಮದಲ್ಲಿ ಪೂಜೆಯನ್ನ ವಿಶಿಷ್ಟ ರೀತಿಯಲ್ಲಿ ಮಾಡಿಸುವ ವ್ಯವಸ್ಥೆಯ ಜೊತೆಗೆ ಬ್ರಾಹ್ಮಣರನ್ನ ಅತಿಥಿಯನ್ನ ವಿಶೇಷವಾಗಿ ಭೋಜನ ಮಾಡಿಸುವಂತಹ ವ್ಯವಸ್ಥೆಯನ್ನು ಮಾಡಿದ ಮಾಡುವಂಥವಳಾಗು. ಉಗ್ರಂ ತಪಶ್ಚರತ್ ಸಾಂಗಂ, ಇದೇ ಒಂದು ಅದ್ಭುತವಾಗಿರತಕ್ಕಂತಹ ತಪಸ್ಸಾಗಿತ್ತು ಕುಂತಿದೇವಿಯರದು. ಸಾಂಗಂ ಬ್ರಾಹ್ಮಣಂ ಸಮಶ್ರಿತಂ, ಹೀಗೆ ಬ್ರಾಹ್ಮಣರನ್ನ ವಿಶೇಷವಾಗಿ ಸೇವೆಯನ್ನ ಮಾಡ್ತಾ ಇದ್ದಾಳೆ ಕುಂತಿ ಭೋಜನ ಮನೆಯಲ್ಲಿ ಇರತಕ್ಕಂತಹ ಆ ಪೃಥೆ ಅಥವಾ ಕುಂತಿದೇವಿ. ಅದೇ ಸಂದರ್ಭದಲ್ಲಿ ಧರ್ಮೇ ದೂರ್ವಾಸಸ ಇತಿ ಯಂ ವಿದುಹು ತಮುಗ್ರಂ ಸಂಶಿತಾತ್ಮಾನಂ ಸರ್ವಯತ್ನೈರತಿಶೋಷಣಂ. MAHABHARATA ಪ್ರ ವರ್ಣನೆ ಮಾಡುತ್ತೆ. ಅನೇಕ ಮಹಾಪ್ರಯತ್ನವನ್ನ ಮಾಡಿದರೂ ಕೂಡ ದೂರ್ವಾಸರನ್ನ ತೃಪ್ತಿಪಡಿಸೋದಕ್ಕಾಗಿ ಆಗಲಿ, ದೂರ್ವಾಸರನ್ನ ಸಂತೋಷಪಡಿಸೋದಕ್ಕಾಗಿ ಆಗಲಿ ಯಾರಿಂದಲೂ ಅತ್ಯಂತ ಕಷ್ಟ ಸಾಧ್ಯವಾಗಿರುವಂಥದ್ದು. ಆದ್ದರಿಂದಾಗಿ ಅವರಿಗೆ ದುರ್ವಾಸ, ಅವರನ್ನ ಮನೆಯಲ್ಲಿ ವಾಸ ಮಾಡಿ ಇಟ್ಟುಕೊಳ್ಳುವುದಕ್ಕೆ ದುರ್ ಅತ್ಯಂತ ಕಷ್ಟಕರವಾಗಿರುವಂಥದ್ದು. ಆದ್ದರಿಂದಾಗಿ ಏನೇ ಅವರನ್ನ ದೂರ್ವಾಸ ದುರ್ವಾಸರು ಅಂತನ್ನುವಂಥದ್ದನ್ನ ಪುರಾಣ ಅವರಿಗೆ ಹೆಸರನ್ನು ಕೊಟ್ಟಿದೆ, ದುರ್ವಾಸರು ಅಂತ ಘೋಷಣೆ ಮಾಡ್ತಾ ಇದೆ. ಅಂತಹ ದೂರ್ವಾಸರು ಕುಂತಿ ಭೋಜನ ಮನೆಗೆ ಬರ್ತಾ ಇದ್ದಾರೆ. ಕುಂತಿ ಭೋಜನ ಮನೆಗೆ ಬಂದು ಹೇಳ್ತಾರೆ, ದುರ್ವಾ ಕುಂತಿ ಭೋಜ ಮಹಾರಾಜನೇ, ನಾನು ಒಂದು ವರ್ಷದವರೆಗೆ ಸತತವಾಗಿ ನಿನ್ನ ಮನೆಯಲ್ಲಿ ಇದ್ದು ನನ್ನ ವಿಶಿಷ್ಟವಾದ ಅನುಷ್ಠಾನವನ್ನು ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೇನೆ. ಅದಕ್ಕಾಗಿ ನನ್ನ ಎಲ್ ನನಗೆ ಎಲ್ಲ ಅನುಕೂಲವನ್ನ ಮಾಡಿಕೊಡುವುದಕ್ಕಾಗಿ, ಎಲ್ಲ ತರಹದ ಅನುಕೂಲವನ್ನು ಮಾಡಿಕೊಡುವುದಕ್ಕಾಗಿ ಯಾರಾದರನ್ನಾದ್ರೂ ಕೂಡ ಒಬ್ಬರನ್ನ ನಿಯುಕ್ತನನ್ನಾಗಿ ಮಾಡು ಅಥವಾ ನೀನೇ ಸೇವೆಯನ್ನು ಮಾಡು. ಆ ಸಂದರ್ಭದಲ್ಲಿ ಕುಂ ಕುಂತಿ ಭೋಜ ಅಂತಾನೆ ಕುಂತಿ ಭೋಜ ಅಂತಾನೆ ನಾನು ನಿಮಗೆ ಸೇವೆಯನ್ನು ಮಾಡ್ತಾ ಕೂತ್ ಏನೋ ಒಂದು ದಿವಸ ಅಂದ್ರೆ ಮಾಡಬಹುದ್ರಿ, ಅಖಂಡವಾಗಿರತಕ್ಕಂತಹ ವರ್ಷದವರೆಗೆ ವಿಶಿಷ್ಟವಾದ ಸೇವೆಯನ್ನು ಮಾಡಬೇಕಾದ್ರೆ ತುಂಬಾ ಕಠಿಣಪ್ರಾಯವಾಗಿರತಕ್ಕಂತಹದ್ದು. ಅದರಲ್ಲಿಯೂ ಕೂಡ ನಾನು ಒಬ್ಬ ಮಹಾರಾಜ, ರಾಜ್ಯದ ಆಗು ಹೋಗುಗಳನ್ನ ಸುಖ ದುಃಖಗಳನ್ನ ನೋಡಿಕೊಂಡು ಅತ್ಯಂತ ಯಶಸ್ವಿಯಾಗಿ ರಾಜ್ಯವನ್ನ ನಡೆಸಿಕೊಂಡು ಹೋಗಬೇಕು. ಅಂತಹ ರಾಜ್ಯವನ್ನು ನಡೆಸುವಂತಹ ರಭಸದಲ್ಲಿ ಆ ಒಂದು ಕೈಂಕರ್ಯದಲ್ಲಿ ನಿಮ್ಮನ್ನು ಅತ್ಯಂತ ಸಂತುಷ್ಟರಾಗುವಂತೆ ಕೈ ಕೈಂಕರ್ಯ ಮಾಡೋದು ತುಂಬಾ ಕಷ್ಟ.
ಆದ್ದರಿಂದಾಗಿ ನನ್ನ ಮಗಳಾಗಿರತಕ್ಕಂಥವಳು, ಪ್ರೀತಿಯ ಮಗಳಾಗಿರತಕ್ಕಂಥವಳು ಕುಂತಿ. ಆ ಕುಂತಿಗೆ ಎನ್ನ ನಾನು ನಿಮ್ಮ ಆ ಕುಂತಿಯನ್ನು ನಿಮಗೆ ನಿಮ್ಮನ್ನ ಸೇವೆ ಮಾಡುವುದಕ್ಕಾಗಿ ನಿಯೋಜನೆ ಮಾಡ್ತೇನೆ, ಅವಳಿಗೆ ಆಜ್ಞೆಯನ್ನು ಮಾಡ್ತೇನೆ, ಅವಳಿಂದ ಸೇವೆಯನ್ನ ಸ್ವೀಕಾರವನ್ನು ಮಾಡಬೇಕು. ನೋಡ್ರಿ, ಮಹಾಭಾರತ ಹೇಗೆ ಹೇಳುತ್ತೆ, ಯಶಸ್ವಿನ್ನೈ ಪೃಥಾಯಿ ಆಪದ್ಧರ್ಮಾನ್ವೇಕ್ಷಯ. ಮಹಾಭಾರತ ಎಷ್ಟು ಹೇಳುತ್ತೆ, ಆಪದ್ಧರ್ಮಾನ್ವೇಕ್ಷಯ ಅಂದ್ರೆ ದೂರ್ವಾಸರ ಮುಂದೆ ಒದಗಿರುವಂತಹ ಆಪತ್ತು ಒಂದು ಧರ್ಮ ಅಂತ ಆಪದ್ಧರ್ಮವನ್ನ ಗಮನಿಸಿ ಒಂದು ವರ್ಷದ ತನಕ ಯಾರ ಆ ಕುಂತಿಯ ಸೇವೆಯನ್ನ ದುರ್ವಾಸರು ಸ್ವೀಕಾರ ಮಾಡಿದರು ಅಂತ. ಮಹಾಭಾರತ ಇಲ್ಲಿ ಆಪದ್ಧರ್ಮ ಆಪದ್ಧರ್ಮ ಅಂತ ಏನ್ ಆಪತ್ತಿನ ಧರ್ಮ ಅಂತಂದ್ರೆ ಅದು ಸ್ಪಷ್ಟೀಕರಣ ಆಗೋದಿಲ್ಲ ನಮಗೆ. ಆ ಸ್ಪಷ್ಟೀಕರಣ ಆಗದೆ ಇರುವಂತಹ ಪ್ರಸಂಗ ಬಂದಾಗ ಆಚಾರ್ಯರು ಬಹಳ ಸುಂದರವಾಗಿ ನಮಗೆ ಅದರ ಬಿಡಿಸಿಕೊಡ್ತಾರೆ. ಏನ್ ಬಿಡಿಸಿಕೊಡ್ತಾರೆ? ಅದರ ಅರ್ಥವನ್ನು ಮಾಡಿಸಿಕೊಡ್ತಾರೆ. ಮಹಾಭಾರತದ ಅಂತರಂಗದ ಅಂತರ್ಯವನ್ನು ತಿಳಿಸಿಕೊಡ್ತಾರೆ. ತಮಾಹರಾಜ ಯದಿ ಕನ್ಯಕಾಯಾಹ ಕ್ಷಮೈ ಕ್ಷಮಿಷ್ಯೇ ಕ್ಷಮ ಕ್ಷಮಿಷ್ಯಸೇ ಶಕ್ತಿತ ಕರ್ಮಕೃತ್ಯ ಸುಖಂ ವಸತ್ಯಮಿತಿ ತೇನ ಚೋಕ್ತಂ ಶುಶ್ರೂಷಣಾಯಾದಿ ಆಶು ಕುಂತೀಂ. ದುರ್ವಾಸರೇ, ನನ್ನದೊಂದು ಪ್ರಾರ್ಥನೆ, ಅವಶ್ಯವಾಗಿ ನೀವು ಒಂದು ವರ್ಷ ಇಲ್ಲಿ ಇರಲೇಬೇ ಇರಬೇಕು. ನಮ್ಮ ಮಗಳಾಗಿರತಕ್ಕಂಥವಳು ಕುಂತಿ ನಿಮ್ಮನ್ನ ವಿಶೇಷವಾಗಿ ಸೇವೆಯನ್ನು ಮಾಡ್ತಾಳೆ. ಆದರೆ ನಿಮ್ಮ ಸೇವೆಯನ್ನು ಮಾಡ್ತಾಳೆ, ಅವಳೇನಾದರೂ ಸಣ್ಣ ಪುಟ್ಟು ಮಾಡಿರುವಂತಹ ತಪ್ಪುಗಳಿಗೆ ಕೋಪಗೊಂಡು ನೀವು ಶಾಪ ಕೊಡೋದಷ್ಟೇ ಅಲ್ಲ, ಕ್ಷಮ್ ಕ್ಷಮಯಿಷ್ಯಸೆ, ಕ್ಷಮೆಯನ್ನು ಮಾಡಬೇಕು ಅಂತ ಕುಂತಿ ಭೋಜ ಪ್ರಾರ್ಥನೆ ಮಾಡ್ತಾನ್ರಿ. ಅಂದ್ರೆ ಈಗ ಬಿಟ್ಟು ಹೋಗೋದೆಲ್ಲ ಅವನು ಪ್ರಾರ್ಥನೆ ಮಾಡಿದ್ದಕ್ಕ ಇಲ್ಲೇ ಇರಬೇಕಾಗಿರುವಂತಹದ್ದು. ಆದ್ರೆ ಏನೇ ಏ ತರಹದ ಸೇವೆಯನ್ನು ಮಾಡ್ತಾಳೆ, ಏನಾದರೂ ನ್ಯೂನಾತಿರೇಕಗಳಾದರೂ ಕೂಡ ಅದನ್ನ ಸಹಿಸಿಕೊಂಡು ಆ ಸ್ವೇಕೆ ಸೇವೆಯನ್ನು ಸ್ವೀಕಾರ ಮಾಡಿ ಅನುಗ್ರಹವನ್ನು ಮಾಡಬೇಕು. ಇದು ಅವರಿಗೆ ಅನಿವಾರ್ಯವಾಯಿತು. ಈ ಅನಿವಾರ್ಯವಾಯಿತು, ಅನಿವಾರ್ಯವನ್ನೇ ಶ್ರೀಮದ್ ಮಹಾಭಾರತ ಆಪದ್ಧರ್ಮ ಅಂತ ಕರೀತ, ಆ ಹೆಸರಿನಿಂದ ಕರೀತಷ್ಟೆ. ಈ ತರಹ ಒಂದು ಅನಿವಾರ್ಯವಾಗಿರತಕ್ಕಂತಹ ಪ್ರಸಂಗದಲ್ಲಿ ಅವ್ರು ಏನ್ ಇಟ್ಕೊಂಡಿದ್ರು, ನಾನು ಬೇಕಾದ್ರೆ ಎಲ್ಲರನ್ನೂ ನನ್ನ ತಕ್ಷಣದಲ್ಲಿ ನನಗೆ ಅಂದು ಮನಸ್ಸಿನಲ್ಲಿ ಅಂದುಕೊಂಡದ್ದು ಪೂರ್ಣ ಆಗಬೇಕು ಅಂತನ್ನೋದನ್ನ ಅದನ್ನು ಬಿಡೋ ಅಂತಹ ಆಪತ್ತು ಬಂತು, ಆ ಅಂತಹ ಅಂತಹದ್ದಕ್ಕೂ ಕೂಡ ಒಪ್ಪಿಕೊಂಡ್ರು. ಅದನ್ನೇ ಬೇರೆ ಒಂದು ಹೆಸರನ್ನ ಕೊಡ್ತಾರೆ, ಮಹಾಭಾರತ ಆಪದ್ಧರ್ಮ ಅಂತ ಹೇಳಿ. ಅಂತೂ ಇಂತೂ ಒಪ್ಪಿಕೊಂಡು ಆ ಕುಂತಿ ಮಾಡೋ ಸೇವೆಯನ್ನು ಸ್ವೀಕಾರ ಮಾಡ್ತಾ ಮಾಡ್ತಾ ಒಂದು ವರ್ಷದ ಕಾಲದವರೆಗೆ ವಿಶಿಷ್ಟವಾಗಿ ಸೇವೆಯನ್ನು ಮಾಡ್ತಾಳೆ ಕುಂತಿ. ಅದನ್ನು ನೋಡ್ತಾರೆ ದುರ್ವಾಸರು. ಅದನ್ನು ನೋಡಿದವರು ಅತ್ಯದ್ಭುತವಾಗಿ ಅವರು ಸಂತುಷ್ಟರಾಗ್ತಾರೆ. ಹೇಳ್ತಾರೆ, ಎಂ ಎಂ ದೇವಂ ತಮಶೆ ಮಂತ್ರೇಣ, ಅಮ್ಮ ನೀನು ಒಂದ್ ವರ್ಷ ಅವಿಚ್ಛಿನ್ನವಾಗಿ ಸೇವೆ ಮಾಡಿದಿ, ತುಂಬಾ ಸಂತೋಷ ಆಯ್ತು, ಆನಂದ ಆಯ್ತು, ಅದಕ್ಕಾಗಿ ತುಂಬಾ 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 ನಾನು ಸಂತುಷ್ಟನಾಗಿ ನಿನಗೆ ಒಂದು ಮಂತ್ರವನ್ನ ನಿನಗೆ ಕೊಡ್ತೇನೆ.
ಆ ಮಂತ್ರ ಎಂಥದ್ದು ಅಂತಂದ್ರೆ ವಿಶೇಷವಾಗಿ ವಿಶೇಷವಾಗಿ ಹೇಳ್ತೇನೆ ಕೇಳಮ್ಮ. ಆ ಮಂತ್ರ ಯಾವ ದೇವತೆಯನ್ನು ನೀನ್ ಕರಿತೀಯೋ ತಸ್ಯ ತಸ್ಯ ಪ್ರಸಾದಸ್ಯ ವೈ ಪುತ್ರಸ್ಯ ತವ ಜನಿಷ್ಯತೆ ಯಂ ಯಂ ದೇವಂ ತ್ವಮೇತೇನ ಮಂತ್ರೇಣ ಆವಾಹ ಆವಾಹಯಿಷ್ಯೆ. ಯಾವ ಮಂತ್ರದಿಂದ ಯಾವ ದೇವತೆಯನ್ನ ನೀನು ಕೂಗಿ ಕರಿತೀಯೋ ಆ ಮಂತ್ರ ಬರ್ತಾನೆ, ಆ ಮಂತ್ರ ಆ ಮಂತ್ರದ ಅಭಿಮಾನಿ ದೇವತೆ ಬರ್ತಾನೆ, ಮಂತ್ರದಿಂದ ಪೂಜೆ ಮಾಡಿಸಿಕೊಳ್ಳುವ ದೇವ ಬರ್ತಾನೆ, ದೇವ ಬರೋದಷ್ಟೇ ಅಲ್ಲ ನಿನಗೆ ಮಕ್ಕಳನ್ನು ಕೊಡ್ತಾನೆ ಅಂತ ನೋವನ್ನ ಮಂತ್ರವನ್ನು ಕೊಟ್ಟು ಹೋಗಿದ್ದಾರೆ. ಮಂತ್ರವನ್ನು ಕೊಟ್ಟು ಹೋದ ಮೇಲೆ ಕುಂತಿ ಆಶ್ಚರ್ಯಚಕಿತಳಾದ್ಲು. ಇನ್ನೂ ಚಿಕ್ಕವಳು ಚಿಕ್ಕವಳು ಕೂಡ ಇದ್ದದ್ದಕ್ಕಾಗಿ ಬಾಲಕ ಬುದ್ಧಿ, ಆ ಬಾಲ ಬುದ್ಧಿ ಕುಮಾರಿ ಬುದ್ಧಿ ಇದ್ದದ್ದಕ್ಕಾಗಿ ಅಯ್ಯೋ ಅದೇನ್ ಬರ್ತಾರ್ರಿ ದೇವತೆಗಳು, ಸುಮ್ನೆ ಏನೋ ಕೊಟ್ಟಾರೋ ಏನೋ, ಹೋಲಿ ಬಂದ್ರೂ ಬರ್ಬೋದ್ರಿ, ದುರ್ವಾಸರು ಸಾಮಾನ್ಯರ, ಮಹಾ ದೊಡ್ಡ ದೇವತೆಗಳು, ಅಂತಹ ಋಷಿಗಳು, ಋಷಿತುಲ್ಯರಾಗಿರೋ ಋಷಿ ಋಷಿಶ್ರೇಷ್ಠರಾಗಿರತಕ್ಕಂತಹ ದುರ್ವಾಸರು ಕೊಟ್ಟಿರತಕ್ಕಂತಹ ಯತಿಶ್ರೇಷ್ಠರಾಗಿರತಕ್ಕಂತಹ ದುರ್ವಾಸರು ಕೊಟ್ಟಿರುವಂತಹ ಆ ಒಂದು ಏನಿದೆ ನೋಡಿ ಮಂತ್ರ, ಅದು ಫಲವನ್ನು ಕೊಡಬಹುದು ಅಥವಾ ಕೊಡದೇನೂ ಇರಬಹುದು, ಏನೋ ಎಂತೋ ಅಂತ ಹೀಗೆ ಒಂದು ವಿಚಿತ್ರವಾಗಿರತಕ್ಕಂತಹ ಮನೋಭಾವನೆ, ಉತ್ಸುಕತೆ, ಏನ ಆಗುತ್ತೋ ಇಲ್ಲೋ ಅಂತನ್ನುವುದನ್ನ ಪರೀಕ್ಷೆ ಮಾಡುವ ಬುದ್ಧಿಯಿಂದಾಗಿ ಪರೀಕ್ಷೆ ಮಾಡುವ ಬುದ್ಧಿಯಿಂದಾಗಿ ಯಾವ ಒಬ್ಬ ದೇವತೆಯನ್ನು ಕರಿಬೇಕು ಅಂತ ಚಿಂತಾ ಯೋಚನೆ ಮಾಡ್ತಾ ಕೂತ್ಕೊಂಡ್ಲು. ಯೋಚನೆ ಮಾಡ್ತಾ ಮಾಡ್ತಾ ಹೀಗೆ ಮೇಲೆ ಆಕಾಶಕ್ಕೆ ಕಣ್ಣನ್ನು ಬಿಟ್ಟು ನೋಡಿದಾಗ ಅವಳ ಕಣ್ಣಿಗೆ ಕಂಡದ್ದೇ ಸೂರ್ಯದೇವರು. ಆ ಸೂರ್ಯದೇವರನ್ನ ತಕ್ಷಣದಲ್ಲಿ ತಥೋಕ್ತಂ ಸಾ ಮುನಿನಾ ತಸ್ಯ ಕೌತೂಹಲ ಕುತೂಹಲ, ಈ ಮಂತ್ರವನ್ನ ಮಹಾಭಾರತ ಈ ಮಂತ್ರ ಉಚ್ಚಾರಣೆ ಮಾಡಿದ್ರೆ ಯಾವ ದೇವತೆ ಬರ್ತಾನಲ್ಲ, ಹಾಗಾದ್ರೆ ಬರ್ತಾರೋ ಇಲ್ಲೋ ಅಂತ ಕುತೂಹಲ ಅಂತೆ ಅವಳಿಗೆ. ಆ ಕುತೂಹಲದಿಂದಾಗಿ ಬಾಲಬುದ್ಧಿಯಿಂದಾಗಿ ಕನ್ಯಾವಸ್ಥೆಯಿಂದಾಗಿ ಸೂರ್ಯನು ಕಂಡ. ಸೂರ್ಯನನ್ನು ಕಂಡದ್ದೇ ತಡ ತಕ್ಷಣದಲ್ಲಿ ಉಪತಸ್ಥೆ ಸದಾ ಕನ್ಯಾ ಪೃಥಾಂ ಪೃಥುಲಲೋಚನಾಂ, ಅವಳು ಸೂರ್ಯದೇವರನಿಗೆ ಬಂದು ನಿಂತದ್ದಾಳೆ. ಬಂದು ನಿಂತು ಅಷ್ಟೇ ಅಲ್ಲದೆ ಆಮಂತ್ರಣವನ್ನ ಕೊಟ್ಟೇ ಬಿಟ್ಲು. ಕೂಗಿದ್ಲು, ಮಂತ್ರೋಚ್ಚಾರಣೆ ಮಾಡಿದ್ಲು, ನನ್ನ ಹತ್ರ ಬಾ ಅಂತ, ಅರ್ಥಾತ್ ಅಹ್ ವಿಶಿಷ್ಟವಾಗಿ ಅನುಗ್ರಹವನ್ನು ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಸೂರ್ಯದೇವರು ಬಂದು ನಿಂತೇ ಬಿಡ್ತಾರೆ. ನಿಂತು ಬಿಟ್ಟು ಹೇಳ್ತಾರೆ, ನೀನು ನನ್ನನ್ನ ಕೂಗಿದ್ದೀಯ, ನೀನು ನನ್ನನ್ನ ಕರೆದಿದ್ದೀಯ, ಅದಕ್ಕಾಗಿ ಯಾವದಕ್ಕಾಗಿ ಕರೆದಿದ್ದೀಯೋ ಆ ಫಲವನ್ನು ಕೊಟ್ಟೇ ನಿನಗೆ ಹೋಗ್ತೇನೆ. ಅಂದ್ರೆ ಏನು, ಇವಳು ಈ ಸೂ ದೇವತೆಯು ನನಗೆ ಮಕ್ಕಳನ್ನು ಕೊಡ್ತಾರೋ ಇಲ್ಲೋ ಅಂತನ್ನುವಂತಹ ಒಂದು ಸಂಶಯ. ಆ ಸಂಶಯಾಸ್ಪದಳಾದ ಕುಂತಿ ಸೂರ್ಯನನ್ನು ಕರೆದಾಗ ಸೂರ್ಯದೇವರಂತಾರೆ, ನೀವು ನನ್ನನ್ನು ಎದಕ್ ಕರೆದಿ, ಮಕ್ಕಳು ಕೊಡ್ತಾರೆ, ಅದಕ್ಕೆ ಮಕ್ಕಳು ಕೊಟ್ಟೇ ಹೋಗ್ತೇನೆ ಅಂತ. ಆದಾಗ ಆ ಸಂದರ್ಭದಲ್ಲಿ ಕುಂತಿದೇವಿ ಸ್ತೋತ್ರ ಮಾಡ್ತಾಳ್ರಿ ಸೂರ್ಯದೇವರನ್ನ. ಬ್ರಹ್ಮವಿತ್ ಪ್ರಧಾನ ವರ ವದ್ಯಾಂ ಚ ಶ್ರೋತೃದಂ ತದ್ವಿಜಿಜ್ಞಾಸಯಾಹ್ವಾನಂ ಕೃತವಸ್ತಿ ಸ್ಮೃತೆ ವಿಭೋಹೋ. ಬ್ರಾಹ್ಮಣ ಸೂರ್ಯದೇವರೇ, ಬ್ರಾಹ್ಮಣರು ಕೊಟ್ಟಿರುವಂತಹ ಆ ಮಂತ್ರ ನನಗೆ ಆ ಫಲಕಾರಿಯಾಗುತ್ತೋ ಇಲ್ಲೋ ಅಂತನ್ನೋದನ್ನ ತಿಳ್ಕೊಳ್ಳೋ ಸಲುವಾಗಿ ನಾನು ಈ ತಿಳುಕುವ ಸಲ ತಿಳು ಅದರ ಅದರ ಆ ಯಶಸ್ವಿಯಾದ ಫಲವನ್ನು ಕೊಡುತ್ತೋ ಇಲ್ಲೋ ಅಂತನ್ನೋದನ್ನ ಚಿಂತೆಗೆ ಒಳಗಾಗಿ ನಾನು ಕೌತು ಕುತೂಹಲದಿಂದಾಗಿ ಬಾಲಬುದ್ಧಿಯಿಂದಾಗಿ ನಾನು ಕರೆದಿದ್ದೇನೆ. ಸರ್ವಥಾ ನಾನು ಮಾಡಿದ್ದು ದೊಡ್ಡ ಅಪರಾಧವಾಗಿದೆ. ಏತಸ್ಮಿನ್ ಅಪರಾಧೇ ತ್ವಾಂ ಶಿರ ಅಭಿಪ್ರಸಾದರೇತ, ತಲೆಬಾಗಿ ಆ ಪ್ರಸಾದ ನಾನು ತಪ್ಪು ಮಾಡಿದ್ದಕ್ಕಾಗಿ ಕ್ಷಮೆ ಮಾಡಿ ಅಂತ ತಲೆಬಾಗಿ ನಮಸ್ಕಾರವನ್ನು ಮಾಡ್ತೇನೆ, ನಮ್ಮ ಅನುಗ್ರಹವನ್ನು ಮಾಡಬೇಕು. ಆಮೇಲೆ ಶಾಸ್ತ್ರ ಹೇಳುತ್ತೆ, ಯೋಷಿತೋ ಹಿ ಸದಾ ರಕ್ಷ ಸ್ವಪರಾಧೇಪಿ ನಿತ್ಯಶಃ. ಬಹಳ ಮಹತ್ವದ ಮಾತನ್ನ ಮಹಾಭಾರತ ನಮಗೆ ತಿಳಿಸಿಕೊಡುತ್ತೆ. ಸ್ತ್ರೀಯರು ಅಪರಾಧವನ್ನು ಮಾಡಿದರೂ ಕೂಡ ಅವರಿಗೆ ಶಿಕ್ಷಿಸಕೂಡದು ಅಂತ ಅನ್ನೋದನ್ನ ನಿಯಮ ಇದೆ. ಏನೋ ಬಾಲಬುದ್ಧಿ, ಹುಡುಗು ಬುದ್ಧಿ, ಚಿಕ್ಕವಳಿದ್ದೇನೆ, ಕುತೂಹಲ, ಅದಕ್ಕಾಗಿ ನಾನು ನಿಮ್ಮನ್ನು ಕರೆದೆ, ಸರ್ವಥಾ ಸಂತಾನವನ್ನು ಕೊಡಬೇಡಿ, ಅನುಗ್ರಹವನ್ನು ಮಾಡಿ ಅಂತ ಕೇಳಿದಾಗ ಆ ಸಂದರ್ಭದಲ್ಲಿ ಹ್ಮ್ ಸೂರ್ಯದೇವರಂತಾರೆ, ಏನು ಚಿಂತೆ ಮಾಡಬೇಡ, ನೀನು ನನ್ನನ್ನು ಸೇರು, ನಿನಗೆ ನಾನು ಸಂತಾನವನ್ನು ಕೊಡ್ತೇನೆ. ಸಂತಾನವನ್ನು ಕೊಟ್ಟ ಮೇಲೆ ಮೊದಲು ಯಾವ ರೀತಿಯಾಗಿ ಕನ್ಯಾವಸ್ಥೆ ಇದ್ದವಳು ಆಗಬೇಕೋ ಅದೇ ರೀತಿಯಾಗಿ ಇರುವಂತೆ ನಾನು ಪರಿಪೂರ್ಣ ಅನುಗ್ರಹವನ್ನು ಮಾಡಿ ನಿನಗೆ ಹೋಗ್ತೇನೆ ಅಂತ ಈ ರೀತಿಯಾಗಿ ಹೇಳ್ತಾರೆ. ಅಷ್ಟಾಗ ಮತ್ತೆ ಅಂತಾಳೆ, ಇಲ್ಲ ನನಗೆ ಮತ್ತೆ ಭಯ ಬರ್ತಾ ಇದೆ ಸಮಾಜದಿಂದ, ಆದ್ದರಿಂದಾಗಿ ಬೇಡ ಅಂತಂದಾಗ ಸೂರ್ಯದೇವರು ಹೇಳ್ತಾರೆ, ನೋಡಮ್ಮ, ಅತಿ ಉತ್ತಮವಾದ ಸಂತಾನವನ್ನ ನಾನು ನಿನಗೆ ಕೊಡ್ತೇನಮ್ಮ, ಅತಿ ಉತ್ತಮವಾದ ಸಂತಾನವನ್ನ. ಏನದು? ಶಾಸ್ತ್ರಾಣಾಂ ಅಭ್ಯಸೇತ್ತ ಭವಿಷ್ಯತಿ ಶ್ರುತಿಸ್ಮಿತೆ. ಒಳ್ಳೆ ಕುಂಡಲವನ್ನ, ಕರ್ಣ ಕುಂಡಲವನ್ನ ಮತ್ತು ಕವು ಕವಚವನ್ನು ಧಾರಣೆ ಮಾಡಿಕೊಂಡು ಬಂದಿರುವಂತಹ ಶ್ರೇಷ್ಠನಾದ ಮಗನನ್ನು ನಿನಗೆ ಕೊಡ್ತೇನೆ. ನೋಡಿ, ಸೂರ್ಯದೇವರು ಆಗಲೇನೆ ಕರ್ಣನ ಸಂಕ್ಷೇಪವಾದ ಕಿಂಚಿತ್ ಪರಿಚಯವನ್ನ, ಸ್ವಲ್ಪ ಮಟ್ಟಿಗೆ ಪರಿಚಯವನ್ನ ಮಹಾಭಾರತ ಮಾಡಿಸಿಬಿಡುತ್ತೆ, ಅವನು ಹೇಗಿದ್ದ ಅಂತನ್ನೋದನ್ನು ಹೇಳ್ತಾರೆ. ಭವಿಷ್ಯತಿ ಸುಚೇಸ್ಮಿತೆ, ಆ ಶಸ್ತ್ರ ಸಾಮಾನ್ಯ ಅಂತ ಹೇಳಬೇಡ. ಶಸ್ತ್ರಾಣಾಂ ಅಭೇದ್ಯಂಚ, ಯಾವ ಶಸ್ತ್ರಗಳು ಕೂಡ ಆ ಕವಚವನ್ನು, ನಾನು ಅನುಗ್ರಹ ಮಾಡಿ ಕೊಟ್ಟ ಕವಚವನ್ನು ಧಾರಣೆ ಮಾಡಿದ ಮಗನ ಕವಚನವನ್ನ ಅದು ತುಂಡು ಮಾಡೋದಿಲ್ಲ, ಅದನ್ನ ಅದರಿಂದ ಮಗನಿಗೆ ಯಾವ ವಿಧವಾಗಿರತಕ್ಕಂತಹ ತೊಂದರೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ಶ್ರೇಷ್ಠನಾಗಿರತಕ್ಕಂತಹ ಮಗ ಹುಟ್ಟಿ ಬರ್ತಾನೆ. ಇನ್ನೊಂದು ಮಾತನ್ನು ಹೇಳ್ತೇನೆ ಕೇಳಮ್ಮ, ಅಷ್ಟೇ ಅಲ್ಲ, ಅವನು ನಕಿಂಚನ ದೇಯಂಚ ಬ್ರಾಹ್ಮಣೇಭ್ಯೋ ಭವಿಷ್ಯತಿ, ಬ್ರಾಹ್ಮಣನಿಗೆ ಕೊಡದೇ ಇರತಕ್ಕಂತಹ ವಸ್ತುವೇ ಉಳಿಯೋದಿಲ್ಲ. ಅಂದ್ರೆ ಸಮಾಜದ ಬ್ರಹ್ಮ ತನಗೆ ಉಪಲಬ್ಧ ಇರುವಂತಹ ಸಕಲ ಎಲ್ಲ ವಸ್ತುವನ್ನು ಕೂಡ ಬ್ರಾಹ್ಮಣನಿಗೆ ದಾನವನ್ನು ಮಾಡುವಂತಹ ಮನೋಭಾವನೆ ಇರುವ ಮಗನನ್ನು ಕೊಡ್ತೇನೆ. ಚೋದ್ಯಮಾನೋಪಿ ನಕ್ಷತ್ರಂ ಚ ಚಿಂತ್ಯಸಿ. ಇನ್ನೊಂದೇನಂದ್ರೆ, ನಾನು ಒತ್ತಾಯ ಮಾಡಿದರೂ ಸಹ ಅವನು ಎಂದೆಂದಿಗೂ ಕೂಡ ಆ ಏನಂದ್ರೆ ತನ್ನ ಧರ್ಮವನ್ನ ತಾನು ಸರ್ವಥಾ ಬಿಡೋದಿಲ್ಲ. ಅಷ್ಟೇ ಅಲ್ಲದೇನೆ ಅವನು ಹೆಂಗಿರ್ತಾನೆ ಅಂತಂದ್ರೆ ದಾಸ್ಯತ್ವೇನ ಚ ವಿಪ್ರೇಭ್ಯಃ ಮಾನೀ ಚೈವ ಭವಿಷ್ಯತಿ. ನೋಡ್ರಿ, ಇಂದ್ರ ಸೂರ್ಯದೇವರು ಅವನ ಗುಣಗಳನ್ನು ಹೇಳುವುದರ ಜೊತೆಗೆ ಅವನ ಒಂದೆರಡು ದುರ್ಗುಣಗಳನ್ನು ಹೇಳ್ತಾರೆ. ಕರ್ಣ ಕರ್ಣ ಹೇಗಿದ್ದಾನೆ ಅಂತಂದ್ರೆ ಅಮ್ಮ ಹೇಳ್ತೇನೆ ಕೇಳು, ದಾಸ್ಯ ಎಲ್ಲವನ್ನು ದಾನವನ್ನ ಕೊಟ್ಟ. ದಾನವನ್ನ ಕೊಡೋದಷ್ಟೇ ಅಲ್ರಿ, ವಿಪ್ರೇಭ್ಯೋ ಮಾನಿ, ಏ ನಾನ್ ಬ್ರಾಹ್ಮಣರಿಗೆ ನಾನ್ ಕೊಟ್ರಪ್ಪ, ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಅಹಂಕಾರಕ್ಕೊಳಗಾಗ್ತಾನೆ. ಇಂತಹ ಮಗನನ್ನ ನೀನು ಹೊಂದಬೇಕು ಅಂತ ಹೇಳಿದಾಗ ಸೂರ್ಯದೇವರಿಗೂ ಮತ್ತು ಕುಂತಿದೇವಿಗೂ ಅನೇಕ ವಿಧವಾಗಿರತಕ್ಕಂತಹ ಮಾತುಕತೆಗಳಾಗತ್ತೆ. ಬೇಡ ಅಂತ ಕುಂತಿದೇವಿ, ಆದ್ರೆ ಏನಿಲ್ಲ, ನೀನೇನ ಅಕಸ್ಮಾತ್ ನೀನು ಸಂತಾನವನ್ನೀಗೇನಾದ್ರೂ ಪಡೆಯದೇ ಇದ್ದರೆ ನನಗೂ ಕೂಡ ಮೇಲಿನಿಂದ ಕೆಳಗಡೆ ಕೆಳಗಡೆ ಕಡಿಸಿ ನನ್ನನ್ನೂ ಅಪಮಾನ ಮಾಡಿದಂತೆ, ಮಂತ್ರದ ತಿರಸ್ಕಾರವನ್ನು ಮಾಡಿದಂತೆ, ಮಂತ್ರದ ಅಪಮಾನ ಮಾಡಿದಂತೆ, ತದ್ವಾರ ಮಂತ್ರವನ್ನ ಉಪದೇಶ ಮಾಡಿದ ದುರ್ವಾಸರಿಗೂ ಕೂಡ ನಿಂದನೆ ಮಾಡಿದಂತೆ ಆಗತ್ತೆ. ಈ ತರಹದ ಮಾತುಗಳನ್ನ ಸೂರ್ಯದೇವರು ಆಡಿದಾಗ ಅದನ್ನು ಕೇಳಿದ ಕುಂತಿ ಚಿಂತಾಕ್ರಾಂತಳಾಗಿ ಆಗ್ತಾರೆ, ಒಪ್ತಾಳೆ, ಇಲ್ಲಂತನ್ನೋದಿಲ್ಲ. ಆ ಸಂದರ್ಭದಲ್ಲಿ ಮೌನರಾಗಿ ಹೇಳ್ತಾಳೆ, ನೀನೇನು ಕಾಳಜಿ ಮಾಡಬೇಕು, ಮತ್ತು ಕನ್ಯಾವಸ್ಥೆ ಸ್ಥಿರವಾಗಿ ನಿನಗೆ ಹಾಗೆ ಉಳಿಯುವಂತೆ ಮಾಡ್ತೇನೆ ಅಂತ ಸೇರಿ ವಿಶೇಷವಾಗಿ ಕರ ಸೂರ್ಯದೇವರು ಆ ಮಗುವನ್ನ ಕೊಡ್ತಾರೆ. ಮಗುವನ್ನ ಕೊಟ್ಟಾಗ ಕರ್ಣಕುಂಡಲ ಸಹಿತನಾಗಿ ಅತ್ಯಂತ ಅದ್ಭುತವಾಗಿರತಕ್ಕಂತಹ ಮಗು ಹುಟ್ಟಿ ಬರುತ್ತೆ. ಹುಟ್ಟಿ ಬಂದಾಗ ಈ ಅವಸ್ಥೆಯಲ್ಲಿ, ಈ ಕನ್ಯಾವಸ್ಥೆಯಲ್ಲಿ ಈ ಪುಟ್ಟ ಮಗನನ್ನು ಹೆತ್ತ ನನ್ನನ್ನು ಸಮಾಜ ಹೇಗೆ ನೋಡಬಹುದು? ಯಾಕಂದ್ರೆ ಇನ್ನೂ ನನಗೆ ವಿವಾಹವೇ ಆಗಿಲ್ಲ, ವಿವಾಹ ಆಗದೇ ಇರತಕ್ಕಂತಹ ಇವಳಿಗೂ ಹೇಗೆ ಮಗುವನ್ನ ಹಡಿದ್ಲು ಅಂತ ಅನ್ನೋದನ್ನ ಚಿಂತೆ ಬರುತ್ತೆ, ಅಪಮಾನ ಆಗತ್ತೆ ಅಂತ ಅನ್ಕೊಂಡು ಒಂದು ಪೆಟ್ಟಿಗೆಯನ್ನು ತೆಗೆದುಕೊಳ್ತಾಳೆ. ಮುತ್ತು ರತ್ನಗಳನ್ನು ಹಾಕಿ ಮಗುವನ್ನ ಇಟ್ಟು ಆ ಪೆಟ್ಟಿಗೆ ಮೇಲೆ ವಿಶೇಷವಾಗಿ ಕರ್ಣ ಅಂತ ಬರೀತಾಳೆ. ಮಹಾಭಾರತ ಹೇಳುತ್ತೆ, ಉತ್ಸಸಜ್ಜ ಜಲೆ ಕುಂತಿ ತಂ ಕುಮಾರಂ ಸಲಕ್ಷ್ಮಣಂ ಪ್ರಾಸಾಚ್ಚ ತಸ್ಯ ಕನ್ಯತ್ವಂ ಪುನಃ ಅಭ್ಯಧಾಶತ ಮಂಜೂಸಾ ರತ್ನ ಸಂಪೂರ್ಣ ಕರ್ಣನಾಮಾಭಿಸೌಜ್ಞತ. ಮಹಾಭಾರತ ಹೇಳುವಂತಹ ಮಾತು ಬಹಳ ಸುಂದರವಾಗಿ ಹೇಳ್ತಾರೆ. ಏನಂದ್ರೆ, ಒಳ್ಳೆ ಉತ್ತಮವಾದ ಪೆಟ್ಟಿಗೆ, ಕರ್ಣ ವಿಶೇಷವಾಗಿ ಮುತ್ತುರತ್ನಗಳಿಂದ ತುಂಬಿದ ಪೆಟ್ಟಿಗೆ, ರತ್ನದಿಂದ ತುಂಬಿದ ಪೆಟ್ಟಿಗೆ, ಕರ್ಣ ಎಂದು ಹೆಸರನ್ನ ಪಡೆದುಕೊಂಡ ಪೆಟ್ಟಿಗೆ. ಅಂದ್ರೆ ಅರ್ಥ ಏನು ಗೊತ್ತಾ? ಆ ಪೆಟ್ಟಿಗೆ ಮೇಲೆ ಕರ್ಣ ಅಂತ. ಯಾಕೆ ಕರ್ಣ? ಅವನಿಗೆ ಕಿವಿ ಕರ್ಣ ಕುಂಡಲು ಸಹಿತನಾಗಿ ಹುಟ್ಟಿದ್ದಕ್ಕಾಗಿ ಅವನಿಗೆ ಕರ್ಣ ಅಂತ ಕುಂತಿಯ ಆ ಪೆಟ್ಟಿಗೆ ಮೇಲೆ ಬರೆದಿಟ್ಟು ಆ ಪೆಟ್ಟಿಗೆಯನ್ನು ನೀರಿನಲ್ಲಿ, ಗಂಗೆಯಲ್ಲಿ, ಮಡುವಿನಲ್ಲಿ ಬಿಟ್ಟು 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 ಬಿಟ್ಟಾಗ ರಾಧೇಯ ಅಧಿರಥ ಅಂತ ಸೂತನಾಗಿರುವಂತಹ ಒಂದು ಸಾರಥಿ, ರಥದ ಸಾರಥಿಯಾಗಿರುವಂತಹ ಆ ರಾಧೆ ಆ ಅಧಿರಥಯ ಅಂತನ್ನುವಂಥವನಿಗೆ ಕೈ ಸಿಗುತ್ತೆ. ಆ ಸಿಕ್ಕಾಗ ಸಂತೋಷಪಟ್ಟ, ಸಂತೋಷಪಟ್ಟು ಮಗುವನ್ನ ಎತ್ತಿಕೊಂಡ. ಮಗುವನ್ನೆತ್ತಿಕೊಂಡು ಅವನೊಬ್ನೇ ಮಗು ಬರ್ಲಿಲ್ರಿ, ಅವನ ಜೊತೆಗೆ ಒಳ್ಳೆ ಐಶ್ವರ್ಯವನ್ನು ತಂದ. ಆ ತರಹದ ಐಶ್ವರ್ಯವನ್ನು ತಂದದ್ದಕ್ಕಾಗಿ ಅವನಿಗೆ ವಸುಷೇಣ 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 ತೆಗೆದುಕೊಂಡು ಬಂದದ್ದಕ್ಕಾಗಿ ಇವನಿಗೆ ಏನಂತ ಕರೀತಾರಂತಂತಂದ್ರೆ ವಸುಷೇಣ ಅಂತ ವಿಶೇಷವಾಗಿ ಇವನಿಗೆ ನಾಮಕರಣವನ್ನು ಮಾಡ್ತಾ ಇದ್ದಾರೆ ಅಂತನೋ ಕಥಾಭಾಗವನ್ನು ಹೇಳಿದ್ರೆ, ಇವನ ಜನ್ಮದ ಹಿನ್ನೆಲೆ ಕುರಿತಾಗಿ ಕೆಲವೊಂದು ಮಾಹಿತಿಗಳನ್ನ ವಿಶೇಷವಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಸ್ಪಷ್ಟೀಕರಣವನ್ನು ಕೊಡ್ತಾರೆ, ನಿರ್ಣಯವನ್ನು ಮಾಡಿಕೊಟ್ಟಿದ್ದಾರೆ. ಏನು ಅಂತಂತನ್ನೋದನ್ನ ಸಮೂಹ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಕುಂತಿಯ ಮಹಾಭಾರತದ ಈ ಕಥಾಭಾಗವನ್ನು ನಾವು ತಿಳಿದುಕೊಳ್ತಾ ಇರಬೇಕಾದಾಗ ಸೂರ್ಯ ತುಂಬಾ ಪ್ರಯತ್ನವನ್ನು ಮಾಡ್ತಾನೆ, ಒತ್ತಾಯವನ್ನು ಮಾಡ್ತಾನೆ. ಆದ್ದರಿಂದಾಗಿ ಆ ಮಹಾಭಾರತದ ಕಥೆಯನ್ನ ಕೇಳಿದಾಗ ಅನಿಸುತ್ತೆ, ಸೂರ್ಯದೇವರು ಹಾಗೂ ಕುಂತಿದೇವಿ ಇಬ್ಬರೂ ಕೂಡ ಸಮ್ಮಿಲನವಾಯಿತು, ಸಮ್ಮಿಲನದಿಂದ ಸೂರ್ಯ ಮಗನಾಗಿ ಹುಟ್ಟಿ ಬಂದ ಅಂತನ್ನುವಂತಹ ಭಾಗ ನಮಗ ಕಣ್ಣಿಗೆ ಕಾಣುತ್ತೆ. ಅದಕ್ಕೆ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ, ತತೋಸನ ವಿಸರ್ಜಿತುಂ ಶಶಾಕತಂ ಶಶಾಕತಂ ವಿನಾರತಿಂ ವಿನಾರತಿಂ ಅಂದ್ರೆ ಸೂರ್ಯ ಮತ್ತು ಕುಂತಿ ಸೇರ್ಲಿಲ್ಲ, ಅದು ಕೇವಲ ಅನುಗ್ರಹದಿಂದ ಕರ್ಣನು ಮಗನಾಗಿ ಬಂದ ಅಂತನ್ನುವಂತ ಕಥಾಭಾಗವನ್ನ ಹೇಗ್ ತಿಳ್ಕೋಬೇಕು ಆ ರಾಮಾಯಣದ ಆ ಮಹಾಭಾರತದ ಆ ಭಾಗವನ್ನ ಅಂತ ಅನ್ನೋದನ್ನ ಸ್ಪಷ್ಟ ವರ್ಣನೆ ಮಾಡಿದ್ರು. ಅದರಿಂದಾಗಿ ಮಹಾಭಾರತ ಗುಹ್ಯಾದಿ ಭಾಷೆಗಳಿಂದ ಕೂಡಿರುತ್ತೆ ಅಂತ ಅನ್ನೋದಕ್ಕೆ ಸ್ಪಷ್ಟ ಆಗೋದಿಲ್ಲ. ಮಹಾಭಾರತದ ಕರ್ಣನ ಈ ಭಾಗದ ಕಥೆಯನ್ನು ನೋಡಿದಾಗ ನಮ್ಗನ್ಸುತ್ತೆ ಸಮಾಗಮವನ್ನ ಹೊಂದಿ ಮಗನನ್ನು ಪಡೆದರು ಅಂತ ಹೇಳಿ. ಅದರ ರತಿಕ್ರೀಡೆ ಇಲ್ಲದೇನೆ ಸೂರ್ಯ ಮಗನನ್ನ ಕೊಟ್ಟಿದ್ದಾನೆ ಅಲ್ರಿ. ಬರೇ ಕರ್ಣ ಕರ್ಣನು ಅಷ್ಟೇ ಬರ್ಲಿಲ್ಲ, ಸೂರ್ಯನ ಮಗನಾಗಿ ಅಷ್ಟೇ ಬರ್ಲಿಲ್ರಿ. ಮತ್ತೊಂದೇನಾಯ್ತು ಅಂತಂದ್ರೆ ಆ ಸುಕರ್ಣನಲ್ಲಿ, ಸೂರ್ಯನ ಅವತಾರನಾದ ಕರ್ಣನಲ್ಲಿ ಸಹಸ್ರವರ್ಮ ಅಂತನ್ನುವಂತಹ ದೈತ್ಯನ ಅಸುರನ ಆವಿಷ್ಟ, ಅವನಿಂದ ಆವಿಷ್ಠಿತನಾಗಿ ಕರ್ಣ ಹುಟ್ಟಿ ಬಂದ. ಯಾಕೆ? ಅದಕ್ಕೇನ್ ಕಾರಣ? ಅಂತಹ ರಾಕ್ಷಸನಿಂದ ಸಮಾಗಮವನ್ನ ಅವನೇ ಆವಿಷ್ಟ ಆವೇಶವನ್ನು ಆವಿಷ್ಠತೆಯನ್ನು ಹೊಂದೋದಕ್ಕೆ ಕಾರಣ ಏನು ಕೊಡ್ತಾರೆ? ಪುರ ವಾಲಿಮಾರಣಾತ್ ಪ್ರಭೂತ ದೋಷ ಕಾರಣ. ಅಣ್ಣನಾಗಿರತಕ್ಕಂತಹ ವಾಲಿಯನ್ನ ಕೊಲ್ಲುವಂತಹ ಅತಿ ಕ್ರೂರವಾದ ಕೆಲಸವನ್ನ ಸುಗ್ರೀವ ಇದೇ ಸೂರ್ಯ ಮಾಡಿದ್ದಕ್ಕಾಗಿ ಆ ದೋಷದ ಪ್ರಭಾವದಿಂದ ಸೂ ಸೂರ್ಯ ಅರ್ಥಾತ್ ಕರ್ಣ ಸಹಸ್ರವರ್ಮ ಎನ್ನುವಂತಹ ರಾಕ್ಷಸನಿಂದ ಕೂಡಿಕೊಂಡು ಹುಟ್ಟಿದ ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಅದನ್ನ ಪೂರ್ಣವಾಗಿರತಕ್ಕಂತಹ ಗಂಗಾ ನದಿಯಲ್ಲಿ ತೇಳಿಬಿಟ್ಟಾಗ ಆ ಸಂದರ್ಭದಲ್ಲಿ ಅಂತ ಹೇಳ್ತಾರೆ ಆಚಾರ್ಯರು ಹೇಳ್ತಾರೆ ಬಹಳ ಸುಂದರವಾಗಿ, ವಸು ಅಂದ್ರೆ ಸಂಪತ್ತು ಅವನ ಸಮೀಪನ ಜೊತೆಗೆ ಇದ್ದಿತ್ತು, ಆದ್ದರಿಂದ ಕ್ಷೇಣ ಅಂದ್ರೆ ಹತ್ತಿರದಲ್ಲಿ, ಆದ್ದರಿಂದಾಗಿ ವಸುಷೇ ವಸುಷೇಣ ವಸುಷೇಣ ಅಂತ ಇವನಿಗೆ ಹೆಸರಾಯಿತು ಅಂತನ್ನೋದನ್ನು ಮಹಾಭಾರತ ನಮಗೆ ತಿಳಿಸಿಕೊಡ್ತಾ ಇದೆ. ಈ ರೀತಿಯಾಗಿ ಕುಂತಿದೇವಿ ದುರ್ವಾಸರನ್ನ ಅವಿಚ್ಛಿನ್ನವಾಗಿ ಸೇವೆ ಮಾಡಿ ಅವಳಿಂದ ಅವರಿಂದ ಪ್ರಸಾದ ಅನುಗ್ರಹವನ್ನು ಪಡೆದು ಮಂತ್ರದ ದ್ವಾರ ಮಂತ್ರ ಸರಿ ಉಂಟೋ ಇಲ್ಲವೋ, ನನ್ನ ಕೇಳಿದ ಅಪೇಕ್ಷೆಯನ್ನು ಪೂರ್ಣ ಮಾಡುತ್ತೋ ಇಲ್ಲವೋ ಅಂತನ್ನುವುದನ್ನ ಆ ಒಂದು ತರಹದ ಕೌ ಕುತೂಹಲದಿಂದ ಆ ಕರೆದಾಗ ಬಂದ ಸೂರ್ಯ ಮಗನನ್ನು ಕೊಟ್ಟ. ಅವನು ಅತ್ಯಂತ ದಾನವೀರ ಶೂರ, ಅಷ್ಟೇ ಅಲ್ಲದೇನೆ ಮಹಾ ಬ್ರಾಹ್ಮಣರನ್ನ ಕೇಳಿದ್ದನ್ನೊಂದು ಕೊಡುವಂತಹ ಒಂದು ದೀಕ್ಷೆಯನ್ನಿಟ್ಟುಕೊಂಡಿರತಕ್ಕಂತಹ ವ್ಯಕ್ತಿ. ಅಂಥವನು ಜೊತೆಗೆ ನಾನೇ ಎಲ್ಲ ಕೊಡಬಲ್ಲೆ ಅಂತ ಮಾನಿಯಾಗಿರತಕ್ಕಂತಹ ಅಹಂಕಾರಿಯಾಗಿರತಕ್ಕಂತಹ ಕರ್ಣನು ಅಂತನ್ನುವುದನ್ನು, ಕರ್ಣನ ಪರಿಚಯವನ್ನ ಜೊತೆಗೆ ಕುಂತಿಯಿಂದ ಹೇಗೆ ಹುಟ್ಟಿದ ಅಂತನ್ನೋದನ್ನ ಮಹಾಭಾರತ ತಿಳಿಸಿಕೊಡುತ್ತೆ. ತದನಂತರದಲ್ಲಿ ಆ ಕರ್ಣನಿಗೆ ಅನೇಕ ವಿಧವಾದ ಮಾತುಗಳನ್ನ ಆ ಮಾತುಗಳನ್ನ ಇನ್ನ ವಿಶೇಷವಾಗಿ ಸೂರ್ಯ ಬಂದು ಹೇಳಿದರೂ ಕೂಡ ಅದನ್ನು ಕೇಳೋದಿಲ್ಲ. ಅದರಿಂದ ಮುಂದೇನಾಗತ್ತೆ ಅಂತ ನಮ್ಮ ಕಥಾಭಾಗವನ್ನ ನಾಳೆ ಚಿಂತಿಸೋಣ, ನಾಳೆ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು. ನೋಡಿ ಎಷ್ಟು ಮುಂದೆ.